ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ಧರ್ಮಸ್ಥಳದ ಹೆಣ ಹೂತ ಪ್ರಕರಣ, ಹೆಣ ಸಾಗಾಣಿಕೆ ಮಾಡಿದ ಪ್ರಕರಣ, ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈಗ ಇಬ್ಬರು ಮಹಿಳೆಯರನ್ನ ಟಾರ್ಗೆಟ್ ಮಾಡಲಾಗ್ತಾ ಇದೆ. ಒಬ್ರು ಸೌಜನ್ಯ ಅವರ ತಾಯಿ ಕುಸುಮಾವತಿ, ಇನ್ನೊಬ್ರು ಕರ್ನಾಟಕ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷೆ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವರು. ಮೇನ್ ಸ್ಟ್ರೀಮ್ ಮೀಡಿಯಾ ಇವರಿಬ್ಬರನ್ನ ಟಾರ್ಗೆಟ್ ಮಾಡ್ತಿದೆ. ಅದು ಯಾಕೆ ಅಂತ, ಈ ಇಬ್ಬರು ಹೆಣ್ಣು ಮಕ್ಕಳು ಧರ್ಮಸ್ಥಳದ ಧರ್ಮಾಧಿಕಾರಿ ಅಂದುಕೊಂಡವರಿಗೆ ದೊಡ್ಡ ಸವಾಲಾಗಿದ್ದಾರೆ. ಆದ್ರಿಂದ ಯಾರು ಅವರ ರಕ್ಷಣೆಗೆ ನಿಂತಿದ್ದಾರೋ ಅವರು ಈಗ ಈ ಇಬ್ಬರು ಹೆಣ್ಣು ಮಕ್ಕಳ ಚಾರಿತ್ರ್ಯ ವಧೆಗೆ ಮುಂದಾಗಿದ್ದಾರೆ. ಮೊದಲು ಕುಸುಮಾವತಿಯವರನ್ನು ನೋಡೋಣ. ಸೌಜನ್ಯ ಎನ್ನುವ ಮಗಳನ್ನ ಕಳೆದುಕೊಂಡು ದುಃಖದಲ್ಲಿ ತನ್ನ ಜೀವನವನ್ನ ನಡೆಸುತ್ತಿರುವ ಹೆಣ್ಣುಮಗಳು, ಆಕೆಯ ಮೇಲೆ ಟಾರ್ಗೆಟ್ ಮಾಡೋದಕ್ಕೆ ಪ್ರಾರಂಭ ಮಾಡಲಾಯಿತು. ಅವರಿಗೆ ಹೇಗಿದ್ದಕ್ಕಿದ್ದಾಗೆ ಮನೆ ಬಂತು, ಮನೆಗೆ ದುಡ್ಡು ಯಾರು ಕೊಟ್ಟರು, ಯಾರು ಮಾಡಿದ್ರು, ಈ ರೀತಿ ಇಡೀ ಪ್ರಕರಣದ ದಾರಿ ತಪ್ಪಿಸುವ ಕೆಲಸವನ್ನ ಮಾಧ್ಯಮಗಳು ಪ್ರಾರಂಭ ಮಾಡಿದ್ರು. ನೀವು you see that 4-6 ಕೋಟಿ ಮನೆಗಳನ್ನ ಕಟ್ಟಿಸ್ತೀರಿ, ಆ ಹೆಣ್ಣುಮಗಳು ತನ್ನ ಮನೆಯಲ್ಲಿ ಒಂದು ಮನೆ ಕಟ್ಟಿಸ್ಕೊಂಡ್ರೆ ಅದಕ್ಕೆ ದುಡ್ಡು ಎಲ್ಲಿಂದ ಬಂತು ಅಂತ ಕೇಳಿ. ಇನ್ನು ಇಡೀ ಈ ಪ್ರಕರಣದಲ್ಲಿ ನ್ಯಾಯದ ಪರವಾಗಿ ನಿಂತವರು ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವರು. ಈಗ ಅವರನ್ನು ಟಾರ್ಗೆಟ್ ಮಾಡಲಾಗ್ತಾ ಇದೆ, ಅವರನ್ನು ದೂಷಿಸಲಾಗ್ತಾ ಇದೆ, ಅವಳ ಕ್ಯಾರೆಕ್ಟರ್ ಅಸಾಸಿನೇಷನ್ ಮಾಡೋದಕ್ಕೆ ಯತ್ನ ಮಾಡಲಾಗ್ತಾ ಇದೆ. ಮೇನ್ ಸ್ಟ್ರೀಮ್ ಮೀಡಿಯಾದ ಹಿಂದಿನ ಈ ಮನಸ್ಸಿದೆಯಲ್ಲ, ಕುರೂಪಗೊಂಡ ಮನಸ್ಸು, ಆ ಮನಸ್ಸುಗಳು ಇದನ್ನು ಮಾಡೋದಕ್ಕೆ ಪ್ರಾರಂಭ ಮಾಡಿ. ಮೊದಲು ಕುಸುಮಾವತಿ ಅವರ ವಿಚಾರ ತಗೊಂಡು ಲೇಟೆಸ್ಟ್ ಆಗಿ ಅವರು you see that ನ್ಯಾಯಾಲಯದ ಮೆಟ್ಲನ್ನ ಏರಿದ್ರು, ಹೈಕೋರ್ಟಿಗೆ ಹೋಗಿದ್ರು. ಹೈಕೋರ್ಟಿಗೆ ಹೋಗಿ ಅವ್ರು ಕೇಳಿದ್ದೇನು, ಯು ಸಿ 74 ಏನು UDR unidentified death ರಿಪೋರ್ಟ್ನಲ್ಲಿದೆ, ಆ 74 ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಪ್ರತ್ಯೇಕವಾದ FIR ದಾಖಲಿಸುವಂತೆ SITಗೆ ಸೂಚನೆ ಕೊಡಬೇಕು ಅನ್ನೋ ಕಾರಣಕ್ಕಾಗಿ ಅವರು ನ್ಯಾಯಾಲಯಕ್ಕೆ ಹೋದ್ರು. ಸೊ ಅವರು ನ್ಯಾಯಾಲಯಕ್ಕೆ ಹೋದ ತಕ್ಷಣ ಅವ್ರನ್ನ ಟಾರ್ಗೆಟ್ ಮಾಡೋದಕ್ಕೆ ಪ್ರಾರಂಭ ಮಾಡಿದ್ರು. ಕುಸುಮಾವತಿ ಇಡೀ ಪ್ರಕರಣ ಯಾಕೆ ಹೀಗೆ ಮಾಡ್ತಾರೆ, ಅವ್ರು ಸುಪ್ರೀಂ ಕೋರ್ಟಿಗೆ ಯಾಕೆ ಹೋಗಬಾರ್ದು, ಈ ಸೌಜನ್ಯ ಪ್ರಕರಣ ರೀಓಪನ್ ಮಾಡಿ ಅಂತ ಹೋಗ್ಬೇಕಾಗಿತ್ತು. ಯಾರ್ರೀ ನೀವು ಈ ರೀತಿ ಸಲಹೆ ಕೊಡೋದಕ್ಕೆ? ಮಗಳನ್ನ ಕಳೆದುಕೊಂಡು ಅವ್ರಿಗೆ ಗೊತ್ತಿದೆ ಹೇಗೆ ಹೋರಾಟ ಮಾಡಬೇಕು ಅಂತ. ನೀವು ಅವ್ರ ಕ್ಯಾರೆಕ್ಟರ್ ಅಸಾಸಿನೇಷನ್ ಮಾಡೋದಕ್ಕೆ ಹೊರಟಿದ್ದೀರಾ.
ಮಗಳನ್ನ ಕಳೆದುಕೊಂಡ ತಾಯಿಯ ಮನಸ್ಸು ಎಷ್ಟು ದುಃಖ ತಪ್ತವಾಗಿರುತ್ತೆ ಅನ್ನೋದು ಗೊತ್ತಾ ನಿಮಗೆ? ನೀವು ಯಾರೋ ದೊಡ್ಡವರ ಪರವಾಗಿ ನಿಂತ್ಕೊಂಡು ಅವ್ರ ಪರ ಬ್ಯಾಟ್ ಮಾಡ್ತಾ ಈ ಹೆಣ್ಣು ಮಗಳ ಅವಳನ್ನ ಚಾರಿತ್ರ್ಯವಧೆ ಮಾಡೋದಕ್ಕೆ ಮುಂದುವರಿ. ಮನೆ ಹೆಂಗೆ ಕಟ್ತು, ದುಡ್ಡು ಹೆಂಗೆ ಬಂತು, ಯಾರು ಕೊಟ್ಟಿದ್ದಾರೆ, ನೀವು ಕೇಳಿ ದುಡ್ಡು ಹ್ಯಾಕ್ ಕೊಟ್ಟು ಬಂತು ಅಂತ ದೊಡ್ಡವರಿಗೆ. ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ಹೆಸರಿನಲ್ಲಿ ಬಂದ ದುಡ್ಡು ಇದೆಯಲ್ಲ, ಅದನ್ನು ಯಾರು ಕಬಳಿಸ್ತಿದ್ದಾರೆ? ಹಿಂದೂ ದೇವರ ಹೆಸರಲ್ಲಿ ಬಂದ ದುಡ್ಡನ್ನು ನುಂಗ್ತಾ ಇರುವವರು ಯಾರು? ಸಾಮ್ರಾಜ್ಯವನ್ನು ಕಟ್ಟಿಕೊಂಡವ್ರು ಯಾರು? ಪಾಳೆಗಾರಿಕೆ ಮಾಡ್ತಿರುವವರು ಯಾರು? ಅಲ್ಲಿ ಹೆಣಗಳು ಹೇಗೆ ಬಿದ್ದು ನೇತ್ರಾವತಿ ನದಿಯಲ್ಲಿ ಹರಿದು ಹೋಗ್ತಾ ಇದೆಯಲ್ಲ, ಇದನ್ನು ಪ್ರಶ್ನೆ ಮಾಡೋ ಯೋಗ್ಯತೆ ಇಲ್ಲ ನಿಮಗೆ. ಈ ಇಬ್ಬರು ಹೆಣ್ಣು ಮಗಳ ಮೇಲೆ ದಾಳಿ ಮಾಡ್ತೀರ, ಇದಕ್ಕೇನಣ್ಣ? ಇದಕ್ಕೆ ನಾಚಿಕೆಗೆಟ್ಟ ಪತ್ರಿಕೋದ್ಯಮ ಅನ್ನೋಣ, ಇನ್ನೇನಣ್ಣ? Utter nonsense. ಈಗ ಈ ಪ್ರಕರಣಕ್ಕೆ ನಾನು ಬರ್ತೀನಿ. ಇದು ಕುಸುಮಾವತಿಯವರು ಏನು ಹೇಳಿದ್ರು ಅಂತ ನೋಡಿ. ದಕ್ಷಿಣ ಕನ್ನಡ ಜಿಲ್ಲೆಯ ಧರ್ಮಸ್ಥಳ ಗ್ರಾಮದಲ್ಲಿ 1990ರಿಂದ 2021ರ ನಡುವೆ ಸಂಭವಿಸಿದೆ ಎನ್ನಲಾದ ಅಸಹಜ ಸಾವು ಪ್ರಕರಣಗಳಲ್ಲಿ ಹೂತು ಹಾಕಲಾಗಿದೆ ಎನ್ನಲಾದ 74 ಅನಾಥ ಪ್ರತ್ಯೇಕ ಅನಾಥ ಶವಗಳೇನಿವೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಪ್ರತ್ಯೇಕ FIR ಅನ್ನು ದಾಖಲಿಸಿ ತನಿಖೆ ನಡೆಸುವುದಕ್ಕೆ ವಿಶೇಷ ತನಿಖಾ ತಂಡಕ್ಕೆ ನಿರ್ದೇಶನ ನೀಡಿ ಅಂತ ಕೋರಿ ಆ ಕುಸುಮಾವತಿಯರು ಹೈಕೋರ್ಟ್ ನಲ್ಲಿ ಸಾರ್ವಜನಿಕ ಹಿತಾಸಕ್ತಿ ಮೊಕದ್ದಮೆಯನ್ನ ಅವರು ಸಲ್ಲಿಸಿದ್ದಾರೆ. ಸೊ ಅವರು ಏನು ಮಾಡಿದ್ದಾರೆ, ಇಡೀ ಪ್ರಕರಣದಲ್ಲಿ ಯಾರು ಅವರ ಅರ್ಜಿಯಲ್ಲಿ ಪ್ರಕರಣದ ತನಿಖೆ ನಡೆಸ್ತಿರುವ SITಯನ್ನು ಪ್ರತಿವಾದಿಯನ್ನಾಗಿಸಲಾಗಿದೆ. ಅರ್ಜಿ ಇನ್ನಷ್ಟೇ ಹೈಕೋರ್ಟ್ ವಿಭಾಗದ ಪೀಠದ ಒಂದು ಬರಬೇಕು, ವಿಚಾರಣೆ ನಿಗದಿ ಆಗ್ಬೇಕು. ವಿಚಾರಣೆ ಇನ್ನೂ ನಿಗದಿ ಆಗಿಲ್ಲ. ಅವ್ರೇನು ಹೇಳ್ತಾರೆ, ಕಳೆದ 31 ವರ್ಷಗಳಲ್ಲಿ ಸಂಭವಿಸಿದೆ ಎನ್ನಲಾದ 74 ಅಸಹಜ ಸಾವು ಈ ಪ್ರಕರಣಗಳೇನಿವೆ ಸಂಬಂಧ ಪ್ರತ್ಯೇಕ FIR ಅನ್ನು ದಾಖಲಿಸಬೇಕು ಮತ್ತು ಈ ಬಾಧಿತ ಕುಟುಂಬಗಳೇನು ಈ ಅವಧಿಯಲ್ಲಿ ಯಾರ್ಯಾರು ತಮ್ಮ ಮನೆಯ ಮಕ್ಕಳನ್ನ ಕಳೆದುಕೊಂಡಿದ್ದಾರೆ ಅವರಿಗೆ ಸಂಬಂಧಪಟ್ಟಾಗೆ ಕೆಲವು that SITಗೆ ಲಿಖಿತ ಮನವಿಯನ್ನು ಮಾಡಲಾಗಿತ್ತು, ಎಲ್ಲವನ್ನ ಅವರು ನೆನಪು ಮಾಡಿಕೊಟ್ಟಿದ್ದಾರೆ. ಆದರೆ ಈವರೆಗೆ ನಾವು ಕೊಟ್ಟ ಮನವಿಗೆ SIT ಯಾವ ರೀತಿ ಪ್ರತಿಕ್ರಿಯೆ ನೀಡಿಸಿದೆ ಅನ್ನೋದು ನಮ್ಗೆ ಗೊತ್ತಿಲ್ಲ. ಸೊ ಅವರು ಕ್ರಮ ಜರುಗಿಸಿಲ್ಲ ಅಂತ ನಮಗೆ ಅನ್ಸುತ್ತೆ. ಆ ಕಾರಣಕ್ಕಾಗಿ ನೀವು ಕ್ರಮ ಜರುಗಿಸಿ ಅಂತ ಹೈಕೋರ್ಟ್. ಇದರಲ್ಲಿ ಏನ್ರಿ ತಪ್ಪಿದೆ? ಇದರಲ್ಲಿ ಯಾಕೆ ಹಿಡ್ಕೊಂಡು ಆ ಹೆಣ್ಮಗಳನ್ನ ಮನ ಮರ್ಯಾದೆ ಯಾಕೆ ಟ್ರೈ ಮಾಡ್ತೀರಿ? ಅವ್ರು ಇನ್ನೇನು ಮಾಡಿಲ್ವಲ್ಲ. ಸೊ ಇದಾದ್ಮೇಲೆ ವಿಶೇಷ ತನಿಖಾ ತಂಡದ ಕೆಲಸವನ್ನ ಪ್ರಶ್ನಿಸೋದಕ್ಕೆ ಅದನ್ನು ಟೀಕಿಸೋದಕ್ಕೆ ಅಥವಾ ಅದರ ಹಸ್ತಕ್ಷೇಪ ಮಾಡೋದಕ್ಕೆ ನಾವು PIL ಸಲ್ಲಿಸಿಲ್ಲ. ಅರ್ಜಿಯಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದೆ, ನಾವು ಹಸ್ತಕ್ಷೇಪ ಮಾಡಬೇಕು ಅಂತಿಲ್ಲ. ಆದರೆ ನಾವು ಕೊಟ್ಟಂಥ ಮನವಿ ಏನಿದೆ, ಆ ಮನವಿಗೆ ಸಂಬಂಧಪಟ್ಟ ಹಾಗೆ ಏನೂ ಅದಕ್ಕೆ ಮುಂದುವರೆದು ಇದು ಆಗಿಲ್ಲ, ಕ್ರಮ ಆಗಿಲ್ಲ ಅನ್ನೋದು. ಅದ್ರ ಬದಲಿಗೆ ಅವರು ಹೇಳ್ತಾ ಹೋಗ್ತಾರೆ, ರಾಜಕೀಯ, ಸಾಮಾಜಿಕ ಮತ್ತು ಬಾಹ್ಯ ಒತ್ತಡಗಳಿಂದ, ಗೊತ್ತಲ್ವ, ಯಾವ್ದಾದ್ರು ರಾಜಕೀಯ, ಸಾಮಾಜಿಕ ಮತ್ತು ಬಾಹ್ಯ ಒತ್ತಡಗಳಿಂದ ಮುಕ್ತವಾದ, ಪರಿಣಾಮಕಾರಿ ಮತ್ತು ವ್ಯವಸ್ಥಿತವಾದ ಒಂದು ಏನು ಪ್ರತಿಕ್ರಿಯೆ ಕೆಲ ತನಿಖೆ ನಡೆಸಬೇಕಾಗಿತ್ತು, ಅದು ನಡೀತಾ ಇಲ್ಲ. ಅದು ಕಾರ್ಯನಿರ್ವಹಿಸುವುದಕ್ಕೆ ಆ ರೀತಿ ಹೇಗೆ ನಿಷ್ಪಕ್ಷಪಾತವಾದ ತನಿಖೆ ನಡೆಯುವಂತೆ ಈ ಎಲ್ಲ ಒತ್ತಡಗಳಿಂದ. ಸೊ ಅದಕ್ಕೆ ನೀವು SITಗೆ ಸೂಚನೆ ಕೊಡಬೇಕು ಅಂತ ನ್ಯಾಯಾಲಯಕ್ಕೆ ಏನು ತಪ್ಪಿದೆ? ನ್ಯಾಯಬದ್ಧವಾಗಿ ತನಿಖೆ ನಡೆಸಿ ಈ ಒತ್ತಡದಿಂದ ಹೊರಗಡೆ ಮಾಡೋದಕ್ಕೆ ಮಾಡಿ ಅಂತ, ಅದರಲ್ಲಿ ಏನು ತಪ್ಪಿದೆ? ನ್ಯಾಯಾಂಗದ ಮೇಲ್ವಿಚಾರಣೆಯಲ್ಲಿ ಅವರು ನ್ಯಾಯಾಂಗದ ಮೇಲ್ವಿಚಾರಣೆಯಲ್ಲಿ ಈ ತನಿಖೆ ನಡಿಬೇಕು ಅಂತ ಹೇಳ್ತಾರೆ ಕುಸುಮಾವತಿ. ಯಾಕೆ? ಯಾಕೆಂದ್ರೆ ಸರ್ಕಾರದ ಮೇಲ್ವಿಚಾರಣೆಯಲ್ಲಿ ನಡೆದ್ರೆ ನ್ಯಾಯ ಸಿಗುವ ಸಂಭವ ಕಡಿಮೆ ಅನ್ನೋದಕ್ಕಾಗಿ. ಯಾಕೆಂದ್ರೆ ಈ ಸರ್ಕಾರದ ಮೇಲ್ವಿಚಾರಣೆಯಲ್ಲಿ ನಡೆದ್ರೆ ಅಲ್ಲಿ ಬಹುದೊಡ್ಡ ದೈವ ಭಕ್ತರುಗಳಿದ್ದಾರೆ. ದೈವ ಭಕ್ತರು ದೇವ್ರ ಭಕ್ತರಲ್ಲ ಅವರು, ಮಂಜುನಾಥ ಅಣ್ಣಪ್ಪ ಸ್ವಾಮಿ ಭಕ್ತರಲ್ಲ, ಅಲ್ಲಿರುವ ದೊಡ್ಡವರ ಭಕ್ತರು. ಸೊ ಆ ಕಾರಣಕ್ಕಾಗಿ ಇಲ್ಲೂ ಆ ಕಾರಣಕ್ಕಾಗಿ ಅವ್ರು ಹೇಳ್ತಾ ಇರೋದು ನ್ಯಾಯಾಂಗದ ಒಂದು ಸುಪರ್ದಿಯಲ್ಲಿ ತನಿಖೆ ನಡಿಬೇಕು ಅಂತ. ಒಟ್ಟಾರೆ ಮನವಿಯಲ್ಲಿ ಏನಿದೆ ಅನ್ನೋದನ್ನು ನಾನು ನಿಮ್ಗೆ ಹೇಳ್ತಾ ವಿವರಿಸ್ತಾ ಹೋಗ್ತೀನಿ. ಅವಾಗ ಗೊತ್ತಾಗುತ್ತೆ ಇವರೆಲ್ಲ ಬೆತ್ತಲೆಗೊಳ್ಬೇಕು ಅಂತ. ಕುಸುಮಾವತಿಯವ್ರನ್ನ ಯಾರು ಟಾರ್ಗೆಟ್ ಮಾಡ್ತಾರೆ ಅವರು ಬೆತ್ತಲಾಗ್ತಾರೆ, ಮಾಧ್ಯಮಗಳು ಬೆತ್ತಲಾಗ್ತವೆ. ಏನು ಹೇಳ್ತಾ ಇರೋದ್ರಲ್ಲಿ, ಅರ್ಜಿದಾರರು ಅಕ್ಟೋಬರ್ 11ರಂದು ಸಲ್ಲಿಸಿರುವ ಮನವಿಯಲ್ಲಿ ವಿವರಿಸಲಾದ ಎಲ್ಲ 74 ಅಸಹಜ ಸಾವು ಪ್ರಕರಣಗಳಿಗೆ ಸಂಬಂಧಿಸಿದಂತೆ ಪ್ರತ್ಯೇಕ FIR ದಾಖಲಿಸಬೇಕು ಅಂತೇಳಿ ಪ್ರತಿವಾದಿಗಳಂದ್ರೆ SITಗೆ ಸೂಚನೆ ನೀಡಬೇಕು. 74 ಪ್ರತ್ಯೇಕವಾದ FIR ಇರಬೇಕು, ಒಂದು FIR ಅಲ್ಲ. ಪ್ರತಿ FIRಗೂ ಪ್ರತ್ಯೇಕ FIR ಸಂಖ್ಯೆ ಹಾಗೂ ಕೇಸ್ ಸಂಖ್ಯೆಯನ್ನು ನಿಗದಿಪಡಿಸಬೇಕು. ಪ್ರತಿಯೊಂದು ಪ್ರಕರಣವನ್ನು ನೀವು ಪ್ರತ್ಯೇಕ ಪರಿಗಣಿಸಬೇಕು. 74ನ್ನು ನೀವು ಒಟ್ಟು ಸೇರಿಸಿದ್ರೆ ಸೊ ನ್ಯಾಯ ಏನಿದೆ ಅದು ಸಿಗೋದಕ್ಕೆ ತನಿಖೆಗೆ ಒಂದು ಪ್ರಾಬ್ಲಮ್ ಆಗುತ್ತೆ ಅನ್ನೋದು ಅವರ ಅಭಿಪ್ರಾಯ. ಅದರ ಜೊತೆಗೆ ಪ್ರತಿ ನಿರ್ದಿಷ್ಟ ಪ್ರಕರಣದ ತನಿಖೆಗೆ ವೈಯಕ್ತಿಕ ಜವಾಬ್ದಾರಿ ಹೊಂದಿರುವ ತನಿಖಾಧಿಕಾರ ಹೊಂದಿರುವ ತನಿಖಾಧಿಕಾರಿ ನೇಮಿಸಬೇಕು. ಅಂದ್ರೆ ಒಂದೊಂದು ಪ್ರಕರಣಕ್ಕೊಬ್ಬ ಆಫೀಸರ್ಸ್ ಇರಬೇಕು. ಯಾಕಂದ್ರೆ ಈ ಎಲ್ಲ ಪ್ರಕರಣಗಳಿಗೆ IOಗಳಿರ್ತಾರೆ, ಇನ್ವೆಸ್ಟಿಗೇಟಿವ್ ಆಫೀಸರ್. ಆದರೆ ಒಂದೊಂದು ಪ್ರಕರಣವನ್ನು ಪ್ರತ್ಯೇಕವಾಗಿ ಪರಿಗಣಿಸಿ IOವನ್ನು ನಿಯೋಜಿಸೋದಕ್ಕೆ ಸೂಚನೆ ಕೊಡಿ ಅಂತ. ಅದ್ರ ಜೊತೆಗೆ ಅವ್ರು ಇನ್ನೊಂದು ಹೇಳ್ತಾರೆ, ಏನು, ರೆಡಾರ್ನಂತಹ ಸಾಧನಗಳನ್ನು ಬಳಸಿ ಸಮಾಧಿ ಸ್ಥಳವನ್ನು ಪತ್ತೆ ಹಚ್ಚಿ ವಿಧಿ ವಿಜ್ಞಾನ ಪರೀಕ್ಷೆಗಾಗಿ ಅವಶೇಷಗಳನ್ನು ಹೊರತೆಗೆಯುವಂತೆ ಹಾಗೂ DNA ದೈಹಿಕ ಚಹರೆ ಕಾಣೆಯಾದ ವ್ಯಕ್ತಿಗಳ ವಿವರದೊಂದಿಗೆ ಹೊಂದಾಣಿಕೆ ಮಾಡಿ ಸಂತ್ರಸ್ತರನ್ನ ಪತ್ತೆ ಹಚ್ಚೋದಕ್ಕೆ ವಿಧಿ ವಿಜ್ಞಾನ ರೋಗಶಾಸ್ತ್ರದ ಮೂಲಕ ಅವರ ಸಾವಿಗೆ ನಿಖರ ಕಾರಣವನ್ನು ಪತ್ತೆ ಹಚ್ಚಬೇಕಾಗಿದೆ. ಇದರಲ್ಲಿ ತಪ್ಪಿದೆಯಾ ಕೇಳಿದ್ರಲ್ಲಿ ಅವರು? ಮತ್ತೆ ಯಾಕೆ ಟಾರ್ಗೆಟ್ ಮಾಡ್ತೀರಾ ಹೆಣ್ಮಗಳನ್ನ? ಏನಿದೆ ಅವ್ರು ಕೇಳಿದ್ರೆ ತಪ್ಪಿದೆ ನ್ಯಾಯಾಲಯದ ಮುಂದೆ? ಎಲ್ಲೂ ನ್ಯಾಯ ಸಿಗದಿದ್ದರೆ ಹೋಗೋದೆಲ್ಲಿ? ನ್ಯಾಯಾಲಯದ ಮುಂದೆ ಅಲ್ವಾ, ಇನ್ನೆಲ್ಲಿ ಹೋಗ್ಬೇಕು? ಸೊ ಅದರಂತೆ ಅವ್ರು ಹೇಳ್ತಾ ಹೋಗ್ತಾರೆ, ದಾಖಲಿಸ್ಕ ಅಪರಾಧಿ ವಿಚಾರಣೆ ಒಳಪಡಿಸೋದಕ್ಕೆ SITಗೆ ನಿರ್ದೇಶಿಸಬೇಕು ಅಂತ. ಸಾರ್ವಜನಿಕ ಪ್ರಕಟಣೆಯಲ್ಲಿ ಕಾಣೆಯಾದ ವ್ಯಕ್ತಿಗಳ ಸಂಬಂಧಿಕರು ಸೂಕ್ತ ಮಾಹಿತಿಯೊಂದಿಗೆ SITಯನ್ನು ಸಂಪರ್ಕಿಸೋದಕ್ಕೆ ಸ್ಪಷ್ಟ ಸೂಚನೆ ನೀಡೋದಕ್ಕೆ ಅಧಿಕಾರಿಗಳನ್ನ ಅವರ ವಿವರಗಳನ್ನು ಕೂಡ ಪ್ರಕಟಿಸಬೇಕು ಅಂತ. ಈ ಎಲ್ಲ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸಮಗ್ರ ವಸ್ತುಸ್ಥಿತಿ ವರದಿಯನ್ನ ತಿಂಗಳಿಗೊಮ್ಮೆ ನ್ಯಾಯಾಲಯಕ್ಕೆ ಸಲ್ಲಿಸಬೇಕು ಅಂತ ಮನವಿ ಮಾಡಿದ್ದಾರೆ. ಅಂದರೆ ನ್ಯಾಯಾಲಯದ ಸುಪರ್ದಿಯಲ್ಲಿ ತನಿಖೆ ನಡೆದರೆ ಆಗ ನಿಜವಾದ ತಪ್ಪಿತಸ್ಥರು ಸಿಕ್ಕಾಕತ್ತಾರೆ. ಈ ಸರ್ಕಾರ ಏನಿದೆ, ಈ ಸರ್ಕಾರದ ಸುಪರ್ದಿಯಲ್ಲಿ ನಡೆದರೆ ಸಾಧ್ಯ ಇಲ್ಲ. ಯಾಕೆಂದರೆ ಇಲ್ಲಿ ಆಡಳಿತಾಧಿಕಾರಿಗಳ ಭಕ್ತರಿದ್ದಾರೆ, ಅವ್ರ ದೈವ ಭಕ್ತರಲ್ಲ. ಧರ್ಮಾಧಿಕಾರಿಗಳು ಎಂದುಕೊಂಡವರು ಭಕ್ತರಿದ್ದಾರೆ, ಅವರು ಮಂಜುನಾಥ ಅಣ್ಣಪ್ಪ ದೇವರ ಭಕ್ತರಲ್ಲ, ಸರ್ಕಾರದಲ್ಲಿದ್ದಾರೆ. ಆದ್ರಿಂದ ಅವರು ಈ ಸಂಪೂರ್ಣವಾದ ತನಿಖೆಯನ್ನು ಹಾದಿ ತಪ್ಪಿಸಬಹುದು ಅಂತ ಅನುಮಾನ ಸೌಜನ್ಯನ್ನ ಕಳೆದುಕೊಂಡ ಕುಸುಮಾವತಿಯವರಿಗೆ ಬಂದಿರೋದ್ರಲ್ಲಿ ತಪ್ಪೇನಿದೆ ರೀ? ಏನ್ ತಪ್ಪಿದೆ? ಯೋಚನೆ ಮಾಡಿ. ಆದ್ರೆ ಯಾಕೆ ಕುಸುಮಾವತಿ ಅವ್ರನ್ನ ಟಾರ್ಗೆಟ್ ಮಾಡ್ತೀರಿ? ಇದ್ರ ಬಗ್ಗೆ ಅವ್ರು ಯಾಕೆ ಹೀಗೆ ಕೊಟ್ಟರು, ಯಾಕೆ ಮಾಡೋ, ಇಡೀ ಕುಸುಮಾವತಿ ಅವರ ನಡವಳಿಕೆಯಲ್ಲಿ ಏನೋ ಸಂಶಯ ಇದೆ ಅನ್ನೋ ರೀತಿಯಲ್ಲಿ ಮೇನ್ ಸ್ಟ್ರೀಮ್ ಮಾಧ್ಯಮ ಮತ್ತು ಕೆಲವು ಯೂಟ್ಯೂಬರ್ಸ್ಗಳು ಅವರು ಇವರು ಮಾತನಾಡ್ತಾ ಇರ್ಬೋದು. ಯಾರ ಮೇಲೆ ದೂರು ಕೊಟ್ಟಿದ್ದಾರೆ, ಯಾರ ಮೇಲೆ ದೂರಿದೆಯೋ, ಯಾರು ಹತ್ಯಾಕಾಂಡ ನಡೆಸಿರಬಹುದು, ಅನುಮಾನಗಳಿದೆಯೋ ಅವ್ರ ಬಗ್ಗೆ ಯಾಕೆ ಮಾತನಾಡಲ್ಲ, ಅವ್ರ ಬಗ್ಗೆ ಯಾಕೆ ತನಿಖೆ ನಡೆಸಬೇಕು ಅಂತ ಹೇಳಲ್ಲ, ಕುಸುಮಾವತಿಯವರ ಬಗ್ಗೆ ಮಾತನಾಡ್ತಾರೆ. ಸೊ ಈ ಇನ್ನೊಬ್ರು ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವರು, I appreciate ಅವರು. ಮಹಿಳಾ ಆಯೋಗದ ಅಧ್ಯಕ್ಷೆಯಾಗಿ ಸಾಂವಿಧಾನಿಕವಾದ ಅಧಿಕಾರ ಇರುವ ಸಂಸ್ಥೆ ಇದು. ಅವರು ಪತ್ರ ಬರೆದ ಮೇಲೆ ಏನು ಆ ಧರ್ಮಸ್ಥಳದಲ್ಲಿ ಕಳೆದ 20, 30, 40 ವರ್ಷಗಳಿಂದ ನಡೆದಿದೆ ಅನ್ನೋದ ಅತ್ಯಾಚಾರ, ಆ ಹತ್ಯೆ ಮೊದಲಾದ ಪ್ರಕರಣಗಳ ಬಗ್ಗೆ, ಅದ್ರ ಬಗ್ಗೆ ತನಿಖೆ ಆಗಬೇಕು ಅಂತ ಹೇಳಿ ನಾಗಲಕ್ಷ್ಮಿ ಚೌಧರಿ ಅವರು ಪತ್ರ ಬರೆದರು ಸರ್ಕಾರಕ್ಕೆ. ಮುಖ್ಯಮಂತ್ರಿಗಳು ಅದರ ಆಧಾರದ ಮೇಲೆ SITಯನ್ನು ರಚಿಸಿದರು.
ಅಲ್ವಾ? SIT ರಚನೆ ಆಯಿತು, ತನಿಖೆ ನಡೀತಾ ಇದೆ. ಈ ಸಂದರ್ಭದಲ್ಲಿ ನೀವು ಸರ್ಕಾರದ ಆದೇಶದಲ್ಲೂ ಕೂಡ ಮಹಿಳಾ ಆಯೋಗದ ರೆಫರೆನ್ಸ್ ಇದೆ. ಆ ಕಾರಣಕ್ಕಾಗಿ ಇದು ಏನಾಗಿದೆ ಅನ್ನೋದನ್ನ ವಿವರಗಳನ್ನು ಕೊಡಿ SITಗೆ ನಾಗಲಕ್ಷ್ಮಿ ಚೌಧರಿ ಅವರು ಪತ್ರ ಬರೆದಿದ್ದಾರೆ. ಇದು ತಪ್ಪ? ಅದು ಅವ್ರ ಕರ್ತವ್ಯ ಅಲ್ವಾ? ಯಾಕೆ ಕರ್ತವ್ಯ ಮಾಡುವವರನ್ನೇ ನೀವು ಪ್ರಶ್ನೆ ಮಾಡ್ತೀರಿ? ಯಾಕೆ ಕರ್ತವ್ಯ ಮಾಡುವ ಹೆಣ್ಣು ಮಗಳನ್ನ ಟಾರ್ಗೆಟ್ ಮಾಡ್ತೀರಿ? ಹಾಗೆ ಟಾರ್ಗೆಟ್ ಮಾಡೋದಕ್ಕೆ ನಿಮ್ಮ ಮನಸ್ಸಾದ್ರೂ ಹೇಗೆ ಬರುತ್ತೆ? ಅವರು ತಪ್ಪು ಮಾಡಿದರೆ, ಅನ್ಯಾಯ ಮಾಡಿದರೆ ಓಕೆ, ನೀವು ಪ್ರಶ್ನಿಸಿ, ನಾನು ಬೇಡ ಅಂತ ಹೇಳಲ್ಲ. ಆದರೆ ತಮ್ಮ ಕರ್ತವ್ಯ ನಿರ್ವಹಿಸಿದ ಒಬ್ಬ ಹೆಣ್ಣು ಮಗಳ ಅನ್ನ ಅವರ ಕ್ಯಾರೆಕ್ಟ್ರಿಗೆ ಡ್ಯಾಮೇಜ್ ಆಗುವಂತೆ ನೀವು ಪ್ರಶ್ನೆ ಮಾಡ್ತೀರಲ್ಲ, ಇದು ಸರಿನಾ? ಇದನ್ನು ಬೇರೆಯವರ ಹತ್ರ ಕೇಳಬೇಕಾಗಿಲ್ಲ. ನಾವು ಮಾಧ್ಯಮದವರಾಗಿ ನಮ್ಮ ಆತ್ಮ ಅನ್ನೋದಿದ್ರೆ ಅದಕ್ಕೆ ಪ್ರಶ್ನೆ ಮಾಡ್ಕೋಬೇಕು. ಮೂರನೇವರಿಂದ ಉತ್ತರ ಬೇಕಾಗಿಲ್ಲ ನಮಗೆ, ನಾವೇ ನಮ್ಮ ಉತ್ತರವನ್ನು ಕೇಳಬೇಕು. ಹಾಗಿದ್ದರೆ ಈ ಇಬ್ಬರು ಹೆಣ್ಣು ಮಕ್ಕಳ ಮೇಲೆ ಟಾರ್ಗೆಟ್ ಮಾಡುವುದಕ್ಕೆ ಇವರಿಗೆ ಆದೇಶ ಕೊಟ್ಟವರು ಯಾರು? ದೊಡ್ಡವರಿಂದ ಬಂತ ಆದೇಶ, ಚಿಕ್ಕವರಿಂದ ಬಂತ? ಯಾವ ದಣಿಗಳು ಆದೇಶ ನೀಡಿದ್ರು? ನಿಮ್ಮ ದಣಿಗಳು ಯಾರು? ಯಾರ ದಣಿಗಳ ಪರವಾಗಿ ನೀವು ಕೆಲಸ ಮಾಡ್ತಾ ಇದ್ದೀರಿ? ಈ ಹೆಣ್ಣು ಮಗಳನ್ನ ಪ್ರಶ್ನಿಸುವವರು ನೀವು ದಣಿಗಳನ್ನ ಪ್ರಶ್ನಿಸಬಹುದಾಗಿತ್ತಲ್ವ? ದಣಿಗಳನ್ನು ಯಾಕೆ ಪ್ರಶ್ನಿಸ್ತಿಲ್ಲ? ಕಾವಂದರನ್ನ ಯಾಕೆ ಪ್ರಶ್ನಿಸ್ತಿಲ್ಲ? ಮುಂಡಾಸುಧಾರಿಗಳನ್ನ ಯಾಕೆ ಪ್ರಶ್ನಿಸ್ತಿಲ್ಲ? ಅವರ ಮುಂಡಾಸಿನ ಅಡಿಯಲ್ಲಿ ಏನಿದೆ ಅನ್ನೋದನ್ನ ಪ್ರಶ್ನೆ ಮಾಡಿದ್ದೀರ ನೀವು? ಅವರ ಬಿಳಿ ಬಟ್ಟೆಯ ಅಡಿ ಎಂಥ ಕಪ್ಪು ಕಲೆಗಳಿವೆ ಅನ್ನೋದು ನಿಮಗೆ ಗೊತ್ತಾ? ಪ್ರಶ್ನಿಸಿದ್ದೀರ? ಆ ಪ್ರಶ್ನಿಸುವ ಧೈರ್ಯ ಇದೆ ನಿಮಗೆ? ಆ ಆತ್ಮಸ್ಥೈರ್ಯ ಇದೆಯಾ? ಯಾಕೆ ದೊಡ್ಡವರ ಗುಲಾಮರಂತೆ ವರ್ತನೆ ಮಾಡ್ತೀರಿ? ಈ ಪ್ರಶ್ನೆಗಳನ್ನು ಕೇಳಲೇಬೇಕಾಗಿ. ಆದ್ದರಿಂದ ತುಂಬ ನೋವಿನಿಂದ, ದುಃಖದಿಂದ ಈ ಪ್ರಶ್ನೆ ಕೇಳ್ತಾ ಇದ್ದೀನಿ. ಅದರಂತೆ ನ್ಯಾಯಾಲಯ ಯಾವ ತೀರ್ಪು ನೀಡುತ್ತೆ ನೋಡೋಣ. ನ್ಯಾಯಾಲಯದ ಸುಪರ್ದಿಯಲ್ಲಿ ಈ ಒಂದು ಪ್ರಕರಣದ ತನಿಖೆ ಆಗೋದು ಅತ್ಯಗತ್ಯ ಅಂತ ನನಗನ್ಸುತ್ತೆ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದಿಂದ ಮತ್ತೆ ಬರ್ತೀನಿ. ನಾನು ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸಿ, ನನ್ನನ್ನು ಆಶೀರ್ವದಿಸಿ. ನಮಸ್ಕಾರ.